ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮತ್ಸ್ಯಪುರಾಣದಲ್ಲಿ ಭಗವಂತ ಸಾಮಾನ್ಯರು ಮಾಡುವಂತಹ ಎಲ್ಲ ವ್ರತಗಳ ಬಗ್ಗೆ ಬಹಳಷ್ಟು ವಿವರಣೆಯನ್ನ ಭಗವಂತ ತಿಳಿಸಿ ಹೇಳಿದ್ದಾನೆ. ಇವತ್ತು ನಾವು ಆರಿಸ್ಕೊಂಡಿರುವಂತಹ ವ್ರತ ಬ್ರಹ್ಮದೇವರು ಮತ್ತು ರುದ್ರದೇವರ ಸಂವಾದದಲ್ಲಿ ಬಂದಿರುವಂಥದ್ದು. ಈ ಸಂಸಾರ ಸಾಗರದಿಂದ ಪಾರಾಗಬೇಕು, ಜೊತೆಗೆ ಸ್ವರ್ಗವನ್ನ, ಆರೋಗ್ಯವನ್ನ, ಸುಖವನ್ನ ಕೊಡುವಂತಹ ವ್ರತ ಯಾವುದಾದ್ರೂ ಇದ್ರೆ ಹೇಳಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಆಗ ಬ್ರಹ್ಮದೇವರ ಬಾಯಲ್ಲಿ ಬಂದಿರುವಂತಹ ಮಾತು ಕಲ್ಯಾಣ ಸಪ್ತಮಿ. ಕಲ್ಯಾಣ ಸಪ್ತಮಿ ಅನ್ನುವಂತಹ ವ್ರತ ಇದೆಯಪ್ಪ, ಆ ಕಲ್ಯಾಣ ಸಪ್ತಮಿಯ ವ್ರತದ ಬಗ್ಗೆ ನಿನಗೆ ತಿಳಿಸ್ತೀನಿ ಕೇಳು. ಕಲ್ಯಾಣ ಸಪ್ತಮಿ ಅಂತ ವ್ರತ ಇದೆ, ವಿಶೋಕ ಸಪ್ತಮಿ ಅಂತ ವ್ರತ ಇದೆ, ಫಲ ಸಪ್ತಮಿ ಅನ್ನಂತಹ ವ್ರತ ಇದೆ. ಅವೆಲ್ಲ ಮುಂದೆ ಮುಂದೆ ನಾನು ತಿಳಿಸ್ತಾ ಇದ್ದೇನೆ, ನೀನು ಒಂದೊಂದೇ ತಿಳಿತಾ ಹೋಗು. ಶರ್ಕರ ಸಪ್ತಮಿ ಪುಣ್ಯ ತಥಾ ಕಮಲ ಸಪ್ತಮಿ ಮಂದಾರ ಸಪ್ತಮಿ. ಮಂದಾರ ಸಪ್ತಮಿ ವ್ರತ ಅಂತ ಇದೆ. ಸಪ್ತಮಿ ವ್ರತಗಳು ಅಂತ ಇವೆಲ್ಲ ಪ್ರಖ್ಯಾತವಾಗಿರುವಂಥವು. ಆ ವ್ರತಗಳ ಬಗ್ಗೆನೂ ನಿನಗೆ ತಿಳಿಸ್ತೀನಿ. ಇವತ್ತು ಅನಂತವಾದ ಫಲವನ್ನು ಕೊಡುವಂಥದ್ದು ಅಂತ ಹೇಳ್ಬಿಡ್ತಾರೆ. ಸರ್ವಾನಂತ ಫಲಃ ಪ್ರೋಕ್ತಃ ಸರ್ವಾ ದೇವರ್ಷ ಪೂಜಿತಾಃ. ಇವೆಲ್ಲ ವ್ರತಗಳನ್ನ ಮಾಡೋದ್ರಿಂದ ಅನಂತವಾದ ಫಲ ಬರ್ತಾ ಇದೆ ಬಾ. ಹಾಗೆ ಇದ್ರೆ ಕಲ್ಯಾಣ ಸಪ್ತಮಿ ಅಂತ ಹೇಳ್ತಾ ಇದ್ದೀರಲ್ಲ, ಅದನ್ನು ಮಾಡೋ ವಿಧಾನ ಹೇಗೆ? ವಿಧಾನ ಮಾ ವಿಧಾನ ಅಂದ್ರೆ ಮಾಡೋ ವಿಧಾನ ಹೇಳಿ ತಿಳಿಸಿ ವಕ್ಷಾಮಿ, ನಾವು ಕೇಳ್ತೀವಿ ಅಂತ ಕೇಳಿದಾಗ ಅದಕ್ಕೆ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಯದಾತು ಶುಕ್ಲ ಸಪ್ತಮ್ಯಾಂ ಆದಿತ್ಯಸ್ಯ ದಿನಂ ಭವೇ.
ಎಲ್ಲವನ್ನೂ ಬಿಡಿಸಿ ಬಹಳ ಸುಂದರವಾಗಿ ಭಗವಂತ ಬ್ರಹ್ಮದೇವರ ಮುಖಾಂತರವಾಗಿ ನಮಗೆಲ್ಲ ತಿಳಿಸ್ತಾ ಇದ್ದಾನೆ. ಶುಕ್ಲ ಪಕ್ಷದ ಸಪ್ತಮಿ ದಿವಸ ಭಾನುವಾರ ಬಂದಿರಬೇಕು. ಅದು ಕಲ್ಯಾಣ ಸಪ್ತಮಿ ವ್ರತಕ್ಕೆ ಬಹಳ ವಿಶೇಷವಾದ ದಿನ. ವಿಜಯ ವಿಜಯ ಅಂತ ಕರೀತಾರೆ. ಸಾತು ಕಲ್ಯಾಣಿನಿ ನಾಮ ವಿಜಯಾಚ ನಿಗದ್ಯತೆ. ಯಾರು ಈ ವ್ರತವನ್ನ ಮಾಡ್ತಾರೋ ಅವರಿಗೆ ಜೀವನದಲ್ಲಿ ವಿಜಯ ಪ್ರಾಪ್ತಿಯಾಗತ್ತವಾ, ಅಷ್ಟು ಶ್ರೇಷ್ಠವಾಗಿರುವಂತಹ ವ್ರತ. ಮತ್ತು ಮಾಡೋ ವಿಧಾನ ಹೇಗೆ ಅಂತ ಕೇಳಿದ್ರೆ, ಮೊದಲು ಹೇಳ್ತಾರೆ, ಪವಿತ್ರವಾದ ಆ ದಿವಸದಲ್ಲಿ ಶುಭ್ರವಾಗಿ ಬೆಳಗ್ಗೆ ಬೇಗ ಎದ್ದು, ಎಲ್ಲಾ ಪುರಾಣ ಗ್ರಂಥಗಳು ಹೇಳ್ತಾ ಇದ್ದಾವೆ, ಆರೋಗ್ಯದ ಸೂತ್ರ ಇರೋದೇ ಬೆಳಗ್ಗೆ ಬೇಗ ಏಳೋದ್ರಲ್ಲಿ. ಇವತ್ತೆಲ್ಲ ಹೋಗ್ಬಿಟ್ಟಿದೆ, ಆ ಸಮಯದ ಮಹತ್ವವೇ ಗೊತ್ತಿಲ್ಲ. ಬ್ರಾಹ್ಮೀ ಮುಹೂರ್ತದಲ್ಲಿ ಏಳೋದು ಅತ್ಯಂತ ಅವಶ್ಯಕ. ಬೆಳಗ್ಗೆ ಬೇಗ ಎದ್ದು ಶುದ್ಧವಾಗಿ ಸ್ನಾನವನ್ನ ಮಾಡಿ, ಅದಾದ ಮೇಲೆ ಪಂಚಗವ್ಯವನ್ನ ಸ್ವೀಕಾರ ಮಾಡಿ, ಶುಭ್ರವಾದ ವಸ್ತ್ರವನ್ನು ಧಾರಣೆ ಮಾಡಿ ಪಂಚಗವ್ಯವನ್ನ ಸ್ವೀಕಾರ ಮಾಡಬೇಕು. ಪೂರ್ವಾಭಿಮುಖವಾಗಿ ಕೂತು, ಅಂದ್ರೆ ಪೂರ್ವಕ್ಕೆ ಮುಖ ಮಾಡಿ ಕೂತು ಅಷ್ಟದಳದ ಪದ್ಮವನ್ನು ಬರೆದು ಅಲ್ಲಿ ಸೂರ್ಯನನ್ನ ಆರಾಧನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟು ವಿಶೇಷವಾಗಿರುವಂಥದ್ದು. ಪ್ರಾಂಗ್ಮುಖೋ ಅಷ್ಟದಲಂ ಮಧ್ಯೆ, ಮಧ್ಯದಲ್ಲಿ ವೃತ್ತಾಕಾರವನ್ನು ಬರೆದು ವೃತ್ತಾಕಾರದ ಮಂಡಲದಲ್ಲಿ ಆ ಸೂರ್ಯನನ್ನ ಆರಾಧನೆಯನ್ನ ಮಾಡಬೇಕಪ್ಪ. ನ್ಯಾಸವನ್ನ ಮಾಡಬೇಕು, ಸೂರ್ಯನಾರಾಯಣನನ್ನು ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಪೂರ್ವದಲ್ಲಿ ತಪನಿಗೆ, ಆಗ್ನೇಯದಲ್ಲಿ ಮಾರ್ತಾಂಡನಿಗೆ, ದಕ್ಷಿಣದಲ್ಲಿ ದಿವಾಕರನಿಗೆ, ನೈಋತ್ಯದಲ್ಲಿ ವಿಧಾತ್ರನಿಗೆ, ಪಶ್ಚಿಮದಲ್ಲಿ ವರುಣನಿಗೆ, ವಾಯುವ್ಯದಲ್ಲಿ ಭಾಸ್ಕರನಿಗೆ, ಉತ್ತರದಲ್ಲಿ ವಿಕರ್ತನಿಗೆ, ಈಶಾನ್ಯದಲ್ಲಿ ರವಿಗೆ ಪೂಜೆ ಅಂತ ಹೇಳಿ ಅಷ್ಟದಳದಲ್ಲಿ, ಅಂದ್ರೆ ಎಂಟು ದಳದ ಕಮಲ, ಆ ಕಮಲದಲ್ಲಿ ಪದ್ಮದಲ್ಲಿ ಎಂಟು ರೂಪದಿಂದ ಆ ಸೂರ್ಯನ ಆರಾಧನೆಯನ್ನ ಮಾಡಬೇಕು. ಬಹಳ ವಿಶೇಷವಾಗಿರುವಂಥದ್ದು. ಶ್ಲೋಕದಲ್ಲೆಲ್ಲ ವರ್ಣನೆ ಮಾಡ್ತಾರೆ. ಪಶ್ಚಿಮೆ ವರುಣ ಏತಿ ಭಾಸ್ಕರ ಏತಿ ಚಾನೀಲೇ ಸೌಮ್ಯೇ ವಿಕರ್ತನ ಏತಿ ರವಯೇ ಚ ಅಷ್ಟಮೇ ದಲೇ. ಎಂಟನೇ ದಳದಲ್ಲಿ ಸೂರ್ಯ ಅನ್ನುವಂತಹ, ರವಿ ಅನ್ನುವಂತಹ ರೂಪದಿಂದ ಅವನನ್ನ ಪೂಜೆಯನ್ನ ಮಾಡಬೇಕಪ್ಪ. ಆದ್ಯಾಂತದಲ್ಲಿ ನಾನೀಗ ಹೇಳಿದ್ನಲ್ಲ, ಆ ಹೆಸರುಗಳನ್ನ ಪ್ರಣವದಿಂದ ಉಚ್ಚಾರ ಮಾಡಬೇಕು. ಕೊನೆಯ ಭಾಗದಲ್ಲಿ ನಮಸ್ಕಾರದ ಶಬ್ದವನ್ನ ಹೇಳಬೇಕು ಅಂತ ಹೇಳ್ತಾರೆ. ಆಲಾವಂತೇ ಚ ಮಧ್ಯೇ ಚ ನಮೋಸ್ತು ಪರಮಾತ್ಮನೇ. ಭಕ್ತಿಯಿಂದ ಮಾಡಬೇಕು. ಯಾವುದೇ ಪೂಜೆಯನ್ನ ಮಾಡಿದ್ರು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಆಡಂಬರ ತೋರಿಕೆಗೆ ಭಗವಂತ ಒಲಿಯೋನಲ್ಲ.
ಎಷ್ಟು ಬೆಳ್ಳಿ ಬಂಗಾರ ಏರಿಸಿದ್ರೇನು, ಎಷ್ಟು ಹೂವು ಏರಿಸಿದ್ರೇನು, ಭಕ್ತಿ ಇಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲವಾ. ಭಕ್ತಿಯಿಂದ ಪೂಜಾ ಮಾಡಿ ಅಂತ ಹೇಳ್ತಾರೆ. ಜೊತೆಗೆ ಶುಕ್ಲ ವಸ್ತ್ರೈಹಿ, ಶುಭ್ರವಾದ ವಸ್ತ್ರಗಳಿಂದ, ಹಣ್ಣುಗಳಿಂದ, ಭಕ್ಷ್ಯಗಳಿಂದ, ಗಂಧ, ಪುಷ್ಪ ಮತ್ತು ಧೂಪಗಳಿಂದ ಆ ಸೂರ್ಯನನ್ನ ಆರಾಧನೆಯನ್ನ ಮಾಡಬೇಕಪ್ಪ. ಈ ಆರಾಧನೆಯನ್ನ ಮಾಡೋದ್ರಿಂದ ಆ ಸೂರ್ಯನಾರಾಯಣ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಜೊತೆಗೆ ಗುಡ ಅಂದ್ರೆ ಬೆಲ್ಲವನ್ನ, ಲವಣ, ಉಪ್ಪನ್ನ ಸೇರಿಸಿ ಆ ನೈವೇದ್ಯವನ್ನ ಮಾಡಬೇಕು. ಬಂದಿರುವಂತಹ ಎಲ್ಲ ಜ್ಞಾನಿಗಳಿಗೆ ಕರಿಬೇಕು, ಜ್ಞಾನಿಗಳನ್ನ ಭೋಜನ ಮಾಡಿಕೊಂಡು ಹೋಗ್ರಿ ಅಂತ. ಒಳ್ಳೆಯ ಸದಾಚಾರದಿಂದ ಕೂಡಿರುವಂತಹ, ಕೇವಲ ಜ್ಞಾನ ಇದ್ರೂ ಪ್ರಯೋಜನ ಇಲ್ಲ. ಎಷ್ಟೋ ಜನ ಓದ್ದವ್ರು ನಾವು ನೋಡ್ತಾ ಇದ್ದೀವಿ, ಆಚರಣೆ ಇಲ್ಲ, ಏನು ಪ್ರಯೋಜನ ಇಲ್ಲ. ಬರೇ ಆಚರಣೆ ಇದೆ, ಜ್ಞಾನ ಇಲ್ಲ, ಅದೂ ಪ್ರಯೋಜನ ಇಲ್ಲ. ಅದಕ್ಕೆ ಇಲ್ಲಿ ಹೇಳ್ಬಿಡ್ತಾರೆ, ಆ ಒಳ್ಳೆಯ ಸದಾಚಾರದಿಂದ ಕೂಡಿರುವಂತಹ ಜ್ಞಾನಿಯನ್ನ ದ್ವಿಜಪುಂಗವಂ ಅಂಥವರನ್ನ ಕರೆದು ಏನ್ ಮಾಡಬೇಕು? ಭೋಜನವನ್ನು ಮಾಡಿಸಬೇಕು. ಅದಾದ ಮೇಲೆ ಹಾಲು ಮತ್ತು ಬೆಲ್ಲ, ತುಪ್ಪ ಇವೆಲ್ಲವುಗಳಿಂದ ಅವನನ್ನ ಸತ್ಕರಿಸಬೇಕು ಅಂತ ಹೇಳ್ತಾರೆ. ಅಷ್ಟು ವಿಶೇಷವಾಗಿರುವಂಥದ್ದು. ಎಳ್ಳು ತುಂಬಿರುವಂತಹ ಪಾತ್ರೆಯನ್ನ ಪೂರ್ಣವಾಗಿ ಎಳ್ಳನ್ನು ತುಂಬಬೇಕು. ಆ ಪಾತ್ರೆಯನ್ನ ಹಿರಣ್ಯ ಸಹಿತವಾಗಿ, ದಕ್ಷಿಣೆ ಸಹಿತವಾಗಿ, ಯೋಗ್ಯತಾ ಇದ್ರೆ ಬಂಗಾರವನ್ನು ಕೊಡಬಹುದು. ಅದನ್ನ ಕೊಡೋದ್ರಿಂದ ವಿಶೇಷವಾಗಿ ಸೂರ್ಯನಾರಾಯಣ ಪ್ರೀತನಾಗ್ತಾ ಇದ್ದಾನೆ. ನೋಡ್ರಿ, ಹೇಳ್ತಾರೆ, ತಿಲಪಾತ್ರನ್ ಹಿರಣ್ಯಂಚ ಬ್ರಾಹ್ಮಣಾಯ ನಿವೇದಯೇ. ಅಂದ್ರೆ ನಾವು ಮಾಡಿದ ಫಲ ಪೂರ್ಣವಾಗಿ ಬರಬೇಕು ಅಂದ್ರೆ ಅದಕ್ಕೆ ದಕ್ಷಿಣೆಯನ್ನ ಕೊಡಬೇಕು. ಆ ದಕ್ಷಿಣೆ ಆ ಬ್ರಾಹ್ಮಣರು ಸ್ವೀಕಾರ ಮಾಡಿದಾಗ ಆ ಭಗವಂತ ಅಲ್ಲಿ ಕೂತು ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಇನ್ನು ಈ ರೀತಿಯಾಗಿ ನಿಯಮದಿಂದ ರಾತ್ರಿ ಮಲಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಜಪಗಳನ್ನ ಮಾಡಿ ಬ್ರಾಹ್ಮಣರ ಒಟ್ಟಿಗೆ ಏನ್ ಮಾಡಬೇಕು? ತುಪ್ಪದ ಪಾಯಸದ ಭೋಜನವನ್ನು ಮಾಡಬೇಕು. ಎಲ್ಲರಿಗೂ ಜ್ಞಾನಿಗಳಿಗೆ ಹಾಕಬೇಕು. ಅದಾದ ಮೇಲೆ ತುಪ್ಪದ ಪಾತ್ರೆಯನ್ನ ದಾನ ಕೊಡಬೇಕು ಅಂತ ಹೇಳ್ತಾರೆ. ಘೃತಪಾತ್ರಂ ಸಕನಕಂ ಸೋದ ಕುಂಭಂ ನಿವೇದಗೆ. ತುಪ್ಪ ತುಂಬಿರುವಂತಹ ಪಾತ್ರೆಯನ್ನೇ ದಾನ ಕೊಡಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ ಮಾಡಿ ಒಂದು ಮಾತು ಹೇಳಬೇಕು. ಈ ನಾನು ಏನ್ ವ್ರತವನ್ನ ಮಾಡ್ತಾ ಇದ್ದೇನಲ್ಲ, kalyana sapthami vrath, ಇದರಿಂದ ಸೂರ್ಯನಾರಾಯಣ ಪ್ರೀತನಾಗ್ಲಿ. ಪ್ರೀಯತಾಂ ಅತ್ರ ಭಗವಾನ್ ಪರಮಾತ್ಮ ದಿವಾಕರ.
ದಿವಾಕರನಾಗಿರುವಂತಹ ಸೂರ್ಯನಾರಾಯಣ ಜಗತ್ತನ್ನ ಬೆಳಗಿಸುವಂಥವನು, ಅವನು ಪ್ರೀತನಾಗ್ಲಿ ಅಂತ ಹೇಳಿ ಈ ಅನುಸಂಧಾನ ಪೂರ್ವಕವಾಗಿ ಕೊಡಬೇಕು. ಸುಮ್ಮನೆ ಹೇಳ್ಬಿಟ್ಟಿದ್ದಾರೆ ಆಚಾರ್ಯರು ಕೊಡ್ರಿ ಅಂತ, ಗ್ರಂಥದಲ್ಲಿ ಬಂದಿದೆ ಕೊಟ್ಟೋಣ. ಕೆಲವರು ಬೇರೆಯವ್ರ ಒತ್ತಾಯ ಕೊಡ್ತಾರೆ, ಇವ್ರಿಗೆ ಇಷ್ಟ ಇರೋದಿಲ್ಲ, ಬೇರೆಯವ್ರ ಸಲುವಾಗಿ ಮಾಡ್ತಾರೆ. ಹಂಗ್ ಮಾಡಬೇಡ್ರಿ ಅಂತಾರೆ ಶಾಸ್ತ್ರಕಾರರು. ನಿಮ್ಮ ಮನಸ್ಸಿನಿಂದ ನೀವು ಮಾಡಿ, ಅದಕ್ಕೆ ಭಗವಂತ ವಿಶೇಷ ಅನುಗ್ರಹ ಮಾಡ್ತಾನೆ. ಈ ರೀತಿಯಾಗಿ ಪ್ರತಿ ತಿಂಗಳು ಮಾಡಬೇಕು ಅಂತ ಹೇಳ್ತಾರೆ. ಒಂದ್ ತಿಂಗಳು ಅಷ್ಟೇ ಅಲ್ಲ, ಪ್ರತಿ ತಿಂಗಳು ಮಾಡಬೇಕು. ಇನ್ನು ಹದಿಮೂರನೇ ತಿಂಗಳು ಅಂದ್ರೆ ಒಂದು ವರ್ಷ ಆದ್ಮೇಲೆ ಹನ್ನೆರಡು ತಿಂಗಳು ಒಂದು ವರ್ಷಕ್ಕೆ ಹದಿಮೂರನೇ ತಿಂಗಳಲ್ಲಿ ತತಸ್ತ್ರಯೋದಶೇ ಮಾಸಿ ಅಂದ್ರೆ ಹದಿಮೂರನೇ ತಿಂಗಳು ಬಂದಂತಹ ಸಂದರ್ಭದಲ್ಲಿ ಆ ಹದಿಮೂರನೇ ತಿಂಗಳಲ್ಲಿ ಒಳ್ಳೆಯ ಸಿಂಗಾರ ಮಾಡಿರುವಂತಹ ಅಂದ್ರೆ ಬೆಳ್ಳಿ ಬಂಗಾರದ ಆಭರಣಗಳನ್ನ ಹಾಕಿರುವಂತಹ ಹದಿಮೂರು ಹಸುಗಳನ್ನ ಆಕಳುಗಳನ್ನ ದಾನವನ್ನಾಗಿ ಕೊಡಬೇಕು ಅಂತ ಹೇಳ್ತಾರೆ. ತತಸ್ತ್ರಯೋದಶೇ ಮಾಸಿ ಗಾವೈ ದದ್ಯಾ ತ್ರಯೋದಶ, ಹದಿಮೂರು ಆಕಳುಗಳನ್ನ ದಾನವನ್ನಾಗಿ ಕೊಡಬೇಕಪ್ಪ. ವಸ್ತ್ರಾಲಂಕಾರ ಸಂಯುಕ್ತ, ಸುವರ್ಣವನ್ನ ಹಾಕಿ ಆ ಗೋವುಗಳನ್ನ ದಾನವನ್ನಾಗಿ ಕೊಡಬೇಕಪ್ಪ. ದ್ರವ್ಯ ಇಲ್ರಿ ನಮ್ಮ ಹತ್ರ ಅಷ್ಟೊಂದು, ನೀವ್ ಹೇಳ್ತೀರಿ ಅಷ್ಟ್ ಕೊಡ್ರಿ ಅಂತ ಹದಿಮೂರು ಆಕಳುಗಳನ್ನ, ಅಷ್ಟೊಂದು ನಮ್ಮಲ್ಲಿ ಯೋಗ್ಯತೆ ಇಲ್ಲ ಅಂದ್ರೆ ಕೊನೆಗೆ ಏಕಾಮಪಿ ಪ್ರದಾತವ್ಯ ವಿತ್ತಹೀನೋ ವಿಮತ್ಸರಃ, ವಿತ್ತ ಶಾಟ್ಯತನ ಮಾಡದೆ, ಅಂದ್ರೆ ಹಣ ಇದ್ದು ಕೊಡದೇ ಇದ್ರೆ ಅದು ಪಾಪ. ಆ ರೀತಿ ಮಾಡದೆ ಯಥೇಚ್ಛವಾಗಿ ದಾನ ಕೊಡಬೇಕು. ಕನಿಷ್ಠ ಪಕ್ಷ ಒಂದು ಆಕಳನ್ನಾದ್ರೂ ಕೊಡಬೇಕು, ಅಂದ್ರೆ ಕರು ಸಹಿತವಾಗಿ ಒಂದು ಗೋದಾನವನ್ನು ಮಾಡಬೇಕು. ಹಣಕ್ಕಾಗಿ ಕಾರ್ಪಣ್ಯವನ್ನ ಮಾಡಬಾರದು, ಮೋಹದಿಂದ ಹಾಗೆ ಯಾರು ಮಾಡ್ತಾರೋ ಅವರು ಅಧೋಗತಿಯನ್ನ ಹೊಂತಾರಪ್ಪ. ವಿತ್ತ ಶಾಟ್ಯವನ್ನ ಮಾಡಬಾರದು. ಅನೇನ ವಿಧಿನಾಯಸ್ತು ಕುರ್ಯಾತ್ ಕಲ್ಯಾಣ ಸಪ್ತಮಿ. ಈ ರೀತಿಯಾಗಿ ಕಲ್ಯಾಣ ಸಪ್ತಮಿಯನ್ನ ಯಾರು ಮಾಡ್ತಾರೋ ಅವ್ರಿಗೇನಾಗತ್ತೆ? ಸರ್ವ ಪಾಪ ವಿನಿರ್ಮುಕ್ತಃ, ಎಲ್ಲಾ ಪಾಪಗಳಿಂದ ಅವನು ಬಿಡುಗಡೆ ಹೊಂತಾನಪ್ಪ. ಜೊತೆಗೆ ಇನ್ನೂ ಒಂದು ಮಾತು ಹೇಳ್ತಾರೆ, ಸೂರ್ಯಲೋಕೆ ಮಹೀಯತೆ, ಸೂರ್ಯಲೋಕವನ್ನು ಕುರಿತು ಹೋಗ್ತಾ ಇದ್ದಾನೆ. ಆಯುರಾರೋಗ್ಯ ಐಶ್ವರ್ಯಂ ಅನಂತಮಿಹ ಜಾಯತೆ, ಒಳ್ಳೆಯ ಆರೋಗ್ಯ ಆಯುಷ್ಯ ಅವನಿಗೆ ಪ್ರಾಪ್ತಿಯಾಗ್ತಾ ಇದೆ. ಸರ್ವ ಪಾಪ ಹರಾ ನಿತ್ಯಂ ಸರ್ವದೈವೈತ ಪೂಜಿತಂ, ಎಲ್ಲಾ ಪಾಪಗಳಿಂದ ಬಿಡುಗಡೆ ಹೊಂತಾನೆ, ಎಲ್ಲಾ ದೇವತೆಗಳಿಂದ ಮಾನ್ಯನಾಗ್ತಾ ಇದ್ದಾನೆ. ಎಡಬಿಡದೆ ಎಲ್ಲ ಸರ್ವದೋಷಗಳು ಅವನಿಗೆ ಪರಿಹಾರ ಆಗ್ತಾ ಇದೆ ಪಾ. ಅಪರಿಮಿತವಾದ ಫಲವನ್ನ ಕೊಡುವಂತಹ ಈ ಕಲ್ಯಾಣ ಸಪ್ತಮಿ ವ್ರತವನ್ನ ಯಾರು ಹೇಳ್ತಾರೆ ಮತ್ತು ಯಾರು ಕೇಳ್ತಾರೆ ಕೆಲವರಿಗೆ ಮಾಡೋ ಶಕ್ತಿ ಇರ್ತದೆ, ಅವ್ರು ಮಾಡ್ತಾರೆ. ಕೆಲವರಿಗೆ ಮಾಡೋ ಶಕ್ತಿ ಇರಲ್ಲ, ಹೇಳೋ ಶಕ್ತಿ ಇರ್ತದೆ, ಅವ್ರು ಹೇಳ್ತಾರೆ, ನೀವು ಮಾಡಿ ನನ್ಗಾಗಿಲ್ಲ, ನೀವಾರ ಮಾಡ್ರಿ ಅಂತಾರೆ. ಒಳ್ಳೆಯ ಕಾರ್ಯಕ್ಕೆ ಪ್ರಚೋದನೆಯನ್ನ ಮಾಡಿದ್ರೂ ಸಹಿತ ಭಗವಂತ ಅನುಗ್ರಹವನ್ನ ಮಾಡ್ತಾನೆ. ಅದನ್ನ ಹೇಳ್ಬಿಡ್ತಾರೆ, ಶೃಣೋತಿ ಪಠತೆ ಚೇಹ ಸರ್ವ ಪಾಪೈ ಪ್ರಮುಚ್ಯತೆ. ಎಲ್ಲ ಪಾಪಗಳಿಂದ ಅವನು ಬಿಡುಗಡೆ ಹೊಂದ್ತಾ ಇದ್ದಾನಪ್ಪ. ಶುಕ್ಲ ಪಕ್ಷದ ಸಪ್ತಮಿಯಿಂದ ಒಡಗೂಡಿರುವಂತಹ ಭಾನುವಾರ ದಿವಸ ಈ ವ್ರತವನ್ನ ಪ್ರಾರಂಭ ಮಾಡಬೇಕು. ಒಂದು ವರ್ಷದ ಪರ್ಯಂತರವಾಗಿ ಮಾಡಿ ಆ ಭಗವಂತನ ಅನುಗ್ರಹವನ್ನ ಪಡೆಯಬೇಕು.